ಈ ಕಥೆಯು ನ್ಯಾಯಪ್ರಿಯ ರಾಜನಾದ ಗಾದಿ ಅವರ ಮಗಳು ಸತ್ಯವತಿ ಅವರಿಂದ ಆರಂಭವಾಗುತ್ತದೆ. ಗಾದಿ ಅವರ ಮಗಳು ಸತ್ಯವತಿ ಜ್ಞಾನಿ ಮತ್ತು ಮಹಾತಪಸ್ವಿ ಋಷಿ ರಿಚಿಕ ಅವರನ್ನು ವಿವಾಹವಾದರು. ಸತ್ಯವತಿಯ ತಾಯಿ ರಾಜಮಹಿಷಿ ತನ್ನ ವೃದ್ಧಾಪ್ಯದ ದಿನಗಳಲ್ಲಿ ತನ್ನ ತಲೆಮಾರು ಮುಂದುವರಿಸಲು ಮಗನಿಲ್ಲದಿರುವುದರ ಕಷ್ಟವನ್ನು ಅರಿತುಕೊಂಡಳು. ಈ ಕಾರಣದಿಂದ ಅವಳು ಸತ್ಯವತಿಯೊಂದಿಗೆ ಆ ವಿಚಾರವನ್ನು ಹಂಚಿಕೊಂಡಳು. ಸತ್ಯವತಿಯು ತಮ್ಮ ತಾಯಿಯ ಈ ಕಾಳಜಿಯನ್ನು ಗಮನಿಸಿ ತನ್ನ ಪತಿಗೆ ಇದು ಪರಿಹರಿಸಲು ವಿನಂತಿಸಿದಳು. ಋಷಿ ರಿಚಿಕ್ ತನ್ನ ತಪಸ್ಸಿನ ಮೂಲಕ ಎರಡು ಚಾರುಗಳು ದೇವರಿಂದ ಪ್ರಸಾದ ರೂಪದಲ್ಲಿ ಸಿದ್ಧವಾದ ಆಹಾರ ತಯಾರಿಸಿದರು. ಈ ಚಾರುಗಳನ್ನು ಶ್ರೇಷ್ಠ ಶಕ್ತಿಯುಳ್ಳ ಗರ್ಭಧಾರಣೆಗೆ ಬಳಸಲಾಗುತ್ತಿತ್ತು. ಮೊದಲ ಚಾರು ಸತ್ಯವತಿಯ ತಾಯಿಗೆ. ಈ ಚಾರು ಕ್ಷತ್ರಿಯ ಗುಣಗಳೊಂದಿಗೆ ಮಗನನ್ನು ಹೊಂದಲು ಶಕ್ತಿಯುತವಾಗಿತ್ತು. ಎರಡನೇ ಚಾರು ಸತ್ಯವತಿಗೋಸ್ಕರ. ಇದು ಬ್ರಾಹ್ಮಣ ಗುಣಗಳೊಂದಿಗೆ ಜ್ಞಾನಿ ಮಗನನ್ನು ಹೊಂದಲು ತಯಾರಿಸಲಾಯಿತು. ಯಾವುದೋ ದೋಷದಿಂದ ಸತ್ಯವತಿಯ ತಾಯಿ ತಾನಾಗಿಯೇ ಬ್ರಾಹ್ಮಣ ಚಾರು ಸೇವಿಸಿದಳು ಮತ್ತು ಸತ್ಯವತಿ ತಮ್ಮನ್ನು ಮೀರಿ ಕ್ಷತ್ರಿಯ ಚಾರು ಸೇವಿಸಿದಳು. ಈ ಆಹಾರ ಸೇವನೆಯ ಪ್ರಭಾವದಿಂದ ಸತ್ಯವತಿಯ ತಾಯಿಯ ಮಗನು ಕ್ಷತ್ರಿಯ ಲಕ್ಷಣಗಳನ್ನು ಹೊಂದಿರುವ ಕೌಶಿಕ ಎಂಬ ಮಗನಿಗೆ ಜನ್ಮ ನೀಡಿದರು. ಅವನು ನಂತರ ಪ್ರಸಿದ್ಧ ವಿಶ್ವಾಮಿತ್ರನಾಗುತ್ತಾನೆ. ಅವನು ಹುಟ್ಟಿನಿಂದ ಕ್ಷತ್ರಿಯನಾಗಿದ್ದನು, ಆದರೆ ನಂತರ ಬ್ರಹ್ಮರ್ಷಿಯ ಸ್ಥಾನಮಾನಕ್ಕೆ ಏರಿದನು. ಜಮದಗ್ನಿಯು ಋಷಿಯಾಗಿ ಸತ್ಯವತಿಯ ಗರ್ಭದಿಂದ ಜನಿಸಿದನು ಮತ್ತು ಅಂತಿಮವಾಗಿ Parashurama ನು ಜಮದಗ್ನಿಯ ಮಗನಾಗಿ ಭಯಂಕರ ಖ್ಯಾತಿಯ ಯೋಧನಾಗಿ ಜನಿಸಿದನು. ಹೀಗೆ ಜಮದಗ್ನಿಯು ರಿಚಿಕಾ ಮತ್ತು ಸತ್ಯವತಿಗೆ ಜನಿಸಿದರು. ಬೆಳೆಯುತ್ತಾ ಜಮದಗ್ನಿ ಕಷ್ಟಪಟ್ಟು ಅಧ್ಯಯನ ಮಾಡಿದರು ಮತ್ತು ವೇದಗಳ ಅಧ್ಯಯನದಲ್ಲಿ ಪಾಂಡಿತ್ಯವನ್ನು ಸಾಧಿಸಿದರು. ಋಷಿಯ ಸ್ಥಾನಮಾನವನ್ನು ಸಾಧಿಸಿದ ನಂತರ ಜಮದಗ್ನಿ ಹಲವಾರು ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡಿದರು ಮತ್ತು ಅಂತಿಮವಾಗಿ ಸೌರ ರಾಜವಂಶದ ರಾಜ ಪ್ರಸೇನಜಿತ್ ಅವರ ಅರಮನೆಯನ್ನು ತಲುಪಿದರು. ಅವನು ತನ್ನ ಮಗಳು ರಾಜಕುಮಾರಿ ರೇಣುಕಾಳನ್ನು ನೋಡಿದ ಮೇಲೆ ಅವಳನ್ನು ಪ್ರೀತಿಸಿದನು ಮತ್ತು ಅವಳನ್ನು ಮದುವೆಯಾಗಲು ರಾಜನನ್ನು ಕೇಳಿದನು. ತರುವಾಯ ಇಬ್ಬರೂ ವಿವಾಹವಾದರು ಮತ್ತು ಐದು ಗಂಡು ಮಕ್ಕಳನ್ನು ಹೊಂದಿದ್ದರು.